ಇತ್ತ ಗುಜ್ಜರಪುರದೇವ ಇತ್ತ ಗುಜ್ಜರಪುರದೊಳೊಂದಿನ ವೈಭವದಿ ಭುಜ ಕೀರ್ತಿಯ ನೆಚ್ಚಿನಾತ್ಮರ ಕೂಡಿ ವಾನಗ ಇತ್ತ ನಾಗ
ಅಯ್ಯಪ್ಪ, ಅಯ್ಯಯ್ಯೋ, ಮಾತಾಡ್ಸಿ ಭಗವತ್ರೆ.
ಬಲಿರೇ ಪರಾಕ್ರಮಿ ಕಂಠೀರವ,
ಯಾವ ಕ್ರೀಮಿ
ಬಲಿರೇ ಪರಾಕ್ರಮಿ ಕಂಠೀರವ
ಒಲ್ಲೇನೇನಯ್ಯ?
ಇರುವಂತಹ ಸ್ಥಳ
ಗೂರ್ ಜ್ವರಕ್ಕೆ ಯಾರಂತ ಕೇಳಿದ್ದೀರಿ?
ಎಂತದ ಗುಜ್ಜರಿ ಎಂತದ?
ಗುಜ್ರಿಗಲ್ಲ, ಗೂರ್ ಜ್ವರಕ್ಕೆ ಯಾರಂತ ಕೇಳಿದ್ದೀರಿ?
ಯಾರು ಸತ್ತವನ ಯಾರಿಗೆ ಗೊತ್ತಿಲ್ಲ.
ಅಯ್ಯೋ, ಸತ್ತವ ಅಂತ ಹೇಳ್ಬೇಡಿ. ಇದೆ ಇಲ್ಲ ಅಲ್ಲ, ಈಗ ಅವನೇ ನಾನು ಸ್ವಾಮಿ.
ಏನು ಬೆಳಗ್ಗೆ ಬೆಳಗ್ಗೆ ವಾಲ್ಗೆ ಕೊಟ್ಟದ್ದ
ನಾವು ವಾಲ್ಗ ಕೊಡ್ಲಿಕ್ಕೆ ಅಂತ ನಾ ದೇವಾಡಿಗಳ, ನಾನು ವಾಲ್ಗ ಕೊಡುದೆ ಅಂತ ಎಲ್ಲ ಮಾಡಿದೆ.
ಮತ್ತೆ ಎಂತದ?
ನಿಮ್ಮಂಥವ್ರು ಯಾರ ಸಿಕ್ಕ ಸುಡ್ಗಾಡು ಮೊದಲು ಅಷ್ಟೇ ಮಾತಾಡ್ತಾ ಇರುವುದು.
ಹಾ
ಅಯ್ಯಪ್ಪ ಸ್ವಾಮಿ, ಇವತ್ತು ಒಂದು ಸಣ್ಣ ವಿಶೇಷ ಉಂಟು.
ಓಯ್, ಸಣ್ಣ ವಿಶೇಷ ಏನು?
ಹೌದೌದು, ಓಲ್ಗ ಕೊಟ್ಟನ ಇಲ್ವಾ?
ಹಾ
ಕೊಟ್ಟಾಗ ಒಬ್ಬ ಓಡ್ ಬಂದು ಲೇಖನ ಕೊಟ್ಟ.
ಏನು?
ಲೇಖನ ತೆರೆದು ವಾಚಿಸಿ ನೋಡಿದೆ.
ಹಾ ಆ ಮಳ್ಳಿಗೆ ಗೊತ್ತೇ ಇಲ್ಲ ನಿಮ್ಗೆ ಎಂತ ಓದ್ಲಿಕ್ಕೆ ಬರೋದಿಲ್ಲ, ಅವನಿಗೆ ಗೊತ್ತೇ ಇಲ್ಲ ಅಲ್ಲ.
ನಾ ಹೀಗೆ ಹಿಡ್ಕೊಂಡಿದ್ದೆ.
ಹಾ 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 ಹಾ
ಆಮೇಲೆ ಬಂದು ಒಬ್ಬ ಎಂತ ಕೇಳ್ದ, ಎಂತ ಹೇಳ್ತೀಯ ಜೋರಾದ್ ನಾನು ಓದು ತಗೊಂಡ ಅಂತ ಹೇಳ್ದೆ. ಅವ ಓದ್ದ, ಎಂತ ಅಮರಾವತಿಯ, ಹಾ, ಅಲ್ಲಿ ಅಧಿಕಾರಿ ಕಳಿಸಿಕೊಟ್ಟದ್ದು.
ಅಮರಾವತಿ.
ಅವನಿಗೆ ಮಗಳಿದ್ದಾಳಂತೆ ನೋಡಿ, ಅದೆಂತದೋ ಇಕ್ರಂ ಪಣವ.
ಹಾ ಹಾ ವಿಕ್ರಮವೇ ಫಣ.
ಹಾ, ಎಲ್ಲರಲ್ಲಿ ಹೊಡೆದಾಡ್ಕೊಳ್ಳುವುದು, ಯಾರು ಗೆಲ್ತಾರೋ ಅವನಿಗೆ ಕೊಟ್ಟು ಮದುವೆ ಮಾಡುವುದು.
ಶೌರ್ಯ ಪ್ರದರ್ಶನ.
ಹೌದೌದು.
ಹ್ಮ್ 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 ಹ್ಮ್
ನಾನು ಸ್ವಾಮಿ, ನನ್ನ ಪರಿಸ್ಥಿತಿ ನೋಡ್ರ ಎಂತ ಮಣ್ಣು ಇಲ್ಲ, ಮದುವೆ ಜೀವಮಾನದಲ್ಲಿ ಆಗ್ಲಿಲ್ಲ. ಹೌದಾ?
ಹ್ಮ್
ಇದೇ ಒಳ್ಳೆ ಸಂದರ್ಭ ಅಂತ ತಿಳ್ಕೊಂಡಿದ್ದೇನೆ.
ಹ್ಮ್
ಹಾಗಾಗಿ ನೇರವಾಗಿ ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಹೌದಾ?
ನಾನು ಹೋಗುವಂತ ಅಬ್ಬರ ಹೇಗೆ, ನಭೋ ಮಂಡಲದಲ್ಲಿರುವಂತಹ ಧೂಳೆಲ್ಲವೂ ಭೂಮಿಗಿಳಿಬೇಕು.
ಹೇಗೆ? ನೀ ಬಾಯಿ ಕಳ್ಕೊಂಡು ಕೆಳಗೆ ಮಲ್ಕ. ನಭಮಂಡಲದ ಧೂಳು ಪೂರ ನಿನ್ನ ಬಾಯಲ್ಲಿ ಬೀಳ್ದೆ.
ಏನು ಅಂತ ಹೇಳೋದು
ನಭಮಂಡಲದಲ್ಲಿ ಧೂಳಿರ್ತದೆ, ಭೂಮಂಡಲದಲ್ಲಿರುವಂಥ ಧೂಳು.
ಮತ್ತೆ ಎಲ್ಲಿ ಎಲ್ಲಾದ್ರೂ ಒಂದ್ ಕಡೆಗೆ ಇದ್ರೆ ಆಯ್ತಾ?
ಅಲ್ಲಿರುವಂತ ಧೂಳು ಅಲ್ಲಿಗೆ ಹೋಗ್ಬೇಕು.
ಹ್ಮ್.
ನಾನು ಹೋಗುವಂತ ಅಬ್ಬರ.
ಹೇಗೆ?
ಆದ್ರಿಂದ ಸಮಯ ಮಿತಿ ಅಲ್ಲವೇ, ಆದಷ್ಟು ಬೇಗ ಹೋಗ್ಬಿಡ್ತೇನೆ ನೋಡುವ.
ಹ್ಮ್ ಹ್ಮ್. ತಿತ್ತ ತಿತ್ತ ತಿತ್ತ.
ನಿಮ್ಮಲ್ಲಿ ಹೊರಲಿಕ್ಕೆ ಬೇರೆ ಯಾರು ಇದ್ದಾರಾ ಇಲ್ವಾ?
ಯಾಕ
ಅವರೆಲ್ಲ ಹೊತ್ಕೊಂಡು ಬಂದ್ರಲ್ಲ.
ಅವ್ರು ನಮ್ಮವರಲ್ಲ ಅವರು.
ಅದಲ್ಲ, ಒಂದು ಕೈ ಕೊಟ್ಟರೆ ಮತ್ತೊಂದು ಬೇಕು ಅಂತ ಹೇಳ್ಕೊಂಡು ಬಂದಷ್ಟು.
ಹಾಗೆ ಅಂದ್ರೆ ನಿಮ್ಮ ಆಯುಧದ ಮೇಲೆ ನಿಮ್ಗೆ ಅಷ್ಟು ಭರವಸೆ ಅಂತ ಆಯ್ತು.
ಹಾ, ಮೊದಲಿಂದ ಹಾಗೆ ನಾನು.
ಹಾ, ನೀವೇ ಮಸಿಯೋರ?
ಹಾ ಹಾ, ಅದಕ್ಕೆ ಬೇರೆ ಜನ ಇದ್ದಾರೆ.
ನಿಮ್ಮೆಲ್ಲರನ್ನು ನೋಡಿದಾಗ ತುಂಬಾ ಸಂತೋಷವಾಗ್ತಾ ಉಂಟು.
ಆಗ್ಲಿ ಆಗ್ಲಿ.
ಬಹಳಷ್ಟು ದೂರದಿಂದ ಬಂದವರು ನೀವು.
ಹಾ,
ಕುಡಿಯುವುದಕ್ಕೆ ಏನಾದ್ರೂ ಬೇಕಾ ನಿಮಗೆ?
ನಮಗೆ ಏನು ಬೇಡ.
ಅಂತ ಒಂಚೂರು ಇತ್ತ
ನಿಮ್ಗೆ ಯಾವ್ದು ಬೇಕು?
ನಿಮ್ಮಲ್ಲಿ ಎಂತ ಇತ್ತು? ನೀವು ಕುಡುದು ಯಾವ್ದೆ?
ನಮ್ಮಲ್ಲಿ ಯಾರು ನಾವು ಕುಡಿಯೋದು ತಂಪು. ನಮ್ಮಲ್ಲಿ ಮೂರು ತರದುಂಟು.
ಹೌದಾ?
ಬಿಸಿ ಉಂಟು, ಮದ್ಯ ಉಂಟು, ತಣ್ಣಗುಂಟು.
ಹಾ, ನೀವು ಎರಡನೇ ಸಾರಿ ಹೇಳಿದ್ರಲ್ಲ, ಅದು ಬೇಕು ನನಗೆ.
ಯಾವುದು ಉಂಟು?
ಇದು ಮದ್ಯ ಅದೇ ಬೇಕು ನನಗೆ.
ವ್ಯವಸ್ಥೆ ಉಂಟು. ಹೌದಾ?
ಎಲ್ಲುಂಟು?
ಆ ಕಡೆ ವ್ಯವಸ್ಥೆ ಮಾಡುವ.
ಆ ಕಡೆ ವ್ಯವಸ್ಥೆ ಮಾಡಿದ್ರೆ ಈ ಕಡೆ ಇಲ್ಲಿ ಕೇಳಿದ್ದಕ್ಕೆ ನೀವು?
ಓಯ್, ನೀವು ಎಂತ ಅಂದ್ಕೊಂಡ್ರಿ?
ಹಾ, ಅದು
ಮದ್ಯ ಅಂದ್ರೆ ಬಿಸಿ ನೀರನ್ನ ತಣ್ಣನೆಯ ನೀರನ್ನ ಎರಡು ಮಿಶ್ರ ಮಾಡಿಕೊಳ್ಳುವುದೇ ಮದ್ಯ.
ಹೌದಾ?
ಆಚೆ ಬಿಸಿನೂ ಅಲ್ಲ,
ಅದಲ್ಲ, ನಾ ಹೇಳಿದ ಹಣ್ಣಿನ ರಸ.
ಓ,
ಅದೆಲ್ಲ ಸಿಕ್ಕುದಿಲ್ಲ ನಮ್ಮಲ್ಲಿ.
ಹೌದಾ?
ಹಾ ಹಾ.
ಇಲ್ಲಗಿದ್ರೆ ಬೇಡ ಬಿಡಿ. ಹಾ,
ಕುಳಿತುಕೊಳ್ಳುವುದಕ್ಕೆ ರತ್ನ ಕಂಬಳಿ ಉಂಟು.
ಎಂತದ ಇದು?
ರತ್ನ ಕಂಬಳಿ.
ರತ್ನ ಕಂಬಳಿಯ?
ಹಾ,
ಇದಕ್ಕೆ ನೀರು ಹಾಕದೆ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಯಾರು? ಯಾಕ?
ಅಲ್ಲ, ಬಣ್ಣವೇ ಬದಲಾಗೋಗಿದೆ.
ಅದ್ರ ಬಣ್ಣವೇ ಹಾಗೆ.
ಓ, ನೀವು ತಂದು ಬಣ್ಣ ಹೇಗೆ?
ಹಾ ಹಾ.
ಇರ್ಲಿ, ತೊಂದರೆ ಇಲ್ಲ. ನಮಗ್ ಬೇಕಾಗಿರುವಂತ ಹಾಸನವನ್ನ ನಾವೇ,
ಏ
ಆಸನ
ಅದೇ ಹಣವನ್ನ ನಾವೇ ಬಲ್ದುಕೊಳ್ತೇವೆ.
ಅನ ಅಲ್ವಾ?
ಹಾ, ನೋಡಿ ಈಗ.
ಆಯ್ತಾಯ್ತು,
ಒಳ್ಳೆ ಆಸನ ಮಾರೆ.
ಮೊದಲಿಂದ ನಾನು
ಏ ಸ್ವಲ್ಪ ಮೇಲಾಯ್ತು ಮೇಲಾಯ್ತು.
ಮೇಲಾಯ್ತು, ಸ್ವಲ್ಪ ಕೆಳಗಾಗ್ಲಿ, ಮೇಲಾಯ್ತು.
ಮೇಲಾಯ್ತಾ?
ಸ್ವಲ್ಪ ಕೆಳಗೆ
ಹೋಯ್, ಕೆಳಗಾಯ್ತು, ಮೇಲಾಗ್ಲಿ.
ಕೆಳಗಾಯ್ತು ಕೆಳಗಾಯ್ತು
ಹೋಯ್ ಹೋಯ್, ಮೇಲಾಯ್ತು, ಕೆಳಗಾಯ್ತು, ಕೆಳಗೆ ಕೆಳಗೆ.
ಮೇಲಾಯ್ತು ಮೇಲಾಯ್ತು.
ನಾನೇನು ಮೊಳ್ಳಲ್ಲ, ನೀವು ಮೂರು ಜನ ಸೇರಿ ನಾನು ಮಂಗನ ಮಾಡೋದು ಬೇಡ, ಸಾಕು, ಇದ್ದಷ್ಟೇ ಸಾಕು ನನಗೆ.
ನಿಮ್ಗೆ ಅನುಕೂಲವಾಗಿದ್ರೆ ಸಾಕು.
ಆಯ್ತಪ್ಪ.
ಸೇರಿದಂತಹ ಎಲ್ಲ ಧರಣಿ ಪಾಲಕರು ಕಿವಿ ಕೊಟ್ಟು ಕೇಳಿರಿ.
ನಮ್ಮ ಪರಿಚಯವನ್ನ ಮಾಡಬೇಕಲ್ವೇ?
ತಡೆಯೋಣ. ಎಂತ ಹೇಳಿದ್ರಿ ನೀವು?
ಕಿವಿ ಕೊಟ್ಟು ಕೇಳಂದೆ,
ಅಲ್ಲ, ಕಿವಿ ನಿಮ್ಗೆ ಕೊಟ್ರೆ ನಾವೇ ಅಂತ ಹೇಳಿದ್ದೇವೆ. ಅಲ್ಲ, ಗಮನ ತತ್ತ
ಗಮನ ಇತ್ತ ಇಟ್ಟು ಕೇಳಿರಂತ ಹೇಳಿದ್ರು. ಗಮನ ಇತ್ತ ಇಟ್ಟು ಕೇಳಿರಂತ ಹೇಳಿದ್ರು.
ಗಮನ ಇಟ್ಟು
ಗಮನವನ್ನ ಇತ್ತ ಕೊಟ್ಟು ಕೇಳಿ.
ಹಾ, ತಾವು ಎಲ್ಲಿಂದ ಬಂದವರು?
ವಿಕ್ರಮ ತೀರ್ಥದ ದೊರೆ ಕುಮಾರ ಸಂಗ್ರಾಮ ಸಿಂಹ.
ಸಂತೋಷ. ತಾವು
ಪುಷ್ಪಗಿರಿಯ ಯುವರಾಜ ವಿಜಯವರ್ಮ ಅಂದ್ರೆ
ನೀವು?
ಯಾರ್ದಾನ ಮಂತ್ರಿಶೇಖರ,
ಹಾ,
ಹ್ಮ್.
ನನ್ನ ವಿಳಾಸ ನಾನು ಹೇಳೋದು ಸರಿಯಲ್ಲ.
ಹ್ಮ್.
50 ಕೊಡ್ತ ಹೇಳ್ತೇನೆ, ಹೇಳ ವಿಳಾಸ ಹೇಳ.
ವಿಳಾಸ ಹೇಳಲಿಕ್ಕೆ ಮಾತ್ರ 50, ಮತ್ತೆ ಉಳಿದಿದ್ದಕ್ಕೆಲ್ಲ ಬೇರೆ ಆಗ್ತದೆ.
ಮತ್ತೆ ಬೇರೆ ಒಂದು ಹತ್ತು ಸೇರಿಸಿಕೊಡು.
ಹೌದು, ಗುಜ್ರಿಯವರು ಅದೆಲ್ಲ ಹೊತ್ಕೊಂಡು ಬಂದ
ನೀವು ಗುಜರಿಯ ನೀವು ಅದಲ್ಲ ಗುಜ್ಜರ.
ಗುರ್ಜರ.
ಹಾ ಹಾ, ಗುಜ್ಜರ.
ಅದು ಊರ್ ಜ್ವರವಾ?
ಹಾ,
ಯಾರು?
ನಾವು ಕೋಳಿ ಜ್ವರ ಅಂತ ಕೇಳಿದ್ದೇವೆ, ಇದು ಯಾವ್ದು ಊರ್ ಜ್ವರ?
ಇದು ಮೊನ್ನೆ ಹೊರ ತಯಾರಾದ ಹೊಸ ಜ್ವರ ಇದೆ. ನೀವು ಯಾಕೆ ಮಾತಾಡ್ತೀವ?
ಹೌದಾ?
ಗುಜ್ವರ
ಗುರ್ಜರ.
ಜ್ವರ.
ಹಾ, ಅದೇ ಜ್ವರ. ಅಲ್ಲಿ ಅಧಿಕಾರಿ.
ಯಾರು?
ಯಾರು ಎಂದ ಎಡ ಬಲಭಾಗ ಸರಿ ಇಲ್ವಾ?
ಅದಲ್ಲ ನನ್ನ ಹೆಸರು.
ಎಂತದ
ಓ, ನಿಮ್ಮ ಹೆಸರು ಅದು ಅವ್ರ ಹೆಸರು.
ಭುಜಕೀರ್ತಿ.
ಬುದ್ಕೀರ್ತಿ ಮತ್ತೆ ಅಭಿನಯ ಎಲ್ಲ ಅವ್ರಿಗೆ ಸರಿ ಗೊತ್ತುಂಟು.
ಅದು ಕಟ್ಟಲೇ ಇಲ್ಲ ನೀನು.
ಅದು ಕೊಟ್ಟರೆ ನಾ ಬುದ್ಕೀರ್ತಿ ಆಗ್ತಿದ್ನ, ಅದು ಕಟ್ಟಲಿಲ್ಲ ಅದಕ್ಕೆ ನಾ ಬುದ್ಕೀರ್ತಿ.
ಹೌದಾ?
ಹಾ
ಹೌದೌದು.
ನಿಮ್ಮಲ್ಲಿ ಎಷ್ಟೆಷ್ಟು ಸಾಮರ್ಥ್ಯ ಉಂಟೆನ್ನುವುದಾಗಿ ತೋರ್ಪಡಿಸುವುದಕ್ಕೆ ವೇದಿಕೆ ಸಿದ್ಧತೆ ಉಂಟು.
ಹಾ, ಆದರೂ ಹೆಣ್ಣನ್ನ ಕರೆಸಬೇಡವೇ?
ಶುರುವಾಗಿ.
ಹೌದು, ಅದು ಯಾವ ಲೆಕ್ಕದಲ್ಲಿ ತೋರಿಸೋದು ಗೊತ್ತಾಗಲ್ಲ. ನಿಮ್ಮಲ್ಲಿ ಎಷ್ಟೆಷ್ಟು ಉಂಟು ಅಂತ ತೋರಿಸುವಂತಾರ,
ಅಲ್ಲ, ಪರಾಕ್ರಮ ಎಷ್ಟು ಉಂಟು ಅಂತ ತೋರಿಸ್ಬೇಕಲ್ವ?
ಎಷ್ಟು ಉಂಟು ಅಂತ ತೋರಿಸು.
ಹಾ,
ಪರಾಕ್ರಮ.
ಹಾ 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 ಹಾ.
ಹೆಣ್ಣನ್ನು ಕರೆಸುವುದು ಬೇಡವೇ?
ಮಗಳ ವಿವರಣೆ ಏನು?
ಶೃಂಗರಿಸಿದರ ಬಲೆಯರೊಲಿದು ಮಂಗಲವತಿಯರು ತಾವೊಲಿದು ಸಂತೋಷದಿ ಒಲಿದು.
ನೀ ಎಲ್ಲಿ ಕೊಳ್ಳ ಮಾರಾಯ, ಹೆಣ್ಮಕ್ಳಿನ್ನು ಕಾಣಲಿಲ್ಲ ಮಾರಾಯ. ಹೆಣ್ಣು ಬರ್ತಾಳೆ ಅಂತ ತಿರುಗಿ ಹೀಗೆ ನಿಂತ್ಕೊಂಡು ಅಲ್ಲಿ ನೋಡ್ತಿದ್ದ.
ನಾನ್ ಕಾಯ್ತ. ನೀ ಯಾವ ಕರ್ಮಕ್ಕೆ ಬಂದದ್ದೆ?
ನಾನು ಮದುವೆ ಆಗ್ಲಿಕ್ಕೆ ಬಂದದ್ದು ಹೌದು ಮಾರಾಯ.
ನೋಡ್ಬೇಕು ಮೊದಲು, ನಮಗೆ ಉತ್ತೇಜನ ಸಿಗುವುದು ಬೇಡವಾ?
ಅಷ್ಟೊಂದು ಅವಸರವ ಮಾರಾಯ. ಮತ್ತೆ ನಾವು ಯಾಕೆ ಜನರಲ್ಲಿ ಇದ್ದೆ, ನಾನು ಒಂದ್ರಲ್ಲೇ ಇದ್ದೆ.
ಯಾರಿಗೂ ಗೊತ್ತು?
ಸ್ವಲ್ಪ ತಾಳು ಮಾರಾಯ, ಜೀವ ಎಳಿತದ ಮಾರಾಯ ನಿನಗೆ.
ಆಯ್ತು ಮಾರಾಯ,
ಸ್ವಲ್ಪ ನಿಂತ್ಕೋ ನೋಡಿ. ಇವ್ರದ್ದು ಒಳ್ಳೇದು ಇವ್ರದ್ದು.
ನಿಮ್ಗೆ ಅವರಿಗೆ ಹೊಂದಾಣಿಕೆ ಒಳ್ಳೇದಾಗ್ತದೆ.
ಏಕೋ ಬಾಬಾ ಸದಾಶಿವ, ಯಾವ ಸಂಬಂಧ ಇಲ್ಲ. ಹೋಗ್ಬೋದು.
ಏನಾಯ್ತಾ?
ವಯಸ್ಸಾದ್ಮೇಲೆ ಹಾಗೆ.
ಹೌದಾ? ನಿಂಗೆ ವಯಸ್ಸಾದ್ಮೇಲೆ ನನಗೆ ಗೊತ್ತಾಗ್ತದೆ ನೋಡು.
ಅಲ್ಲ, ಸುರಾಗಿಲ್ಲ ಪರಾಕ್ರಮ.
ಪರಾಕ್ರಮ ಹೆಣ್ಣು ಅಂತ ಕರೆಸ್ತಾರೆ ಅಂತ ಮಾಡಿ ಅಲ್ಲ.
ಹೆಣ್ಣು ಆಮೇಲೆ ಕರೆಸ್ತೇನೆ ನಾನು.
ಮತ್ತೆ ನೋಡಿ, ನಮಗೆ ಅದೆಲ್ಲ ಆಗುದಿಲ್ಲ.
ನಿಮ್ಮಲ್ಲಿ ಯಾರಂತ ಆಯ್ಕೆ ಆಗ್ಬೇಕಲ್ವಾ?
ತಲೆಬಿಸಿ ಆದ್ರೆ ಈಗ ಒಳ್ಳೇದು ಅಂತ ನಾವು ತಿಳ್ಕೊಂಡು ಬಂದಿದ್ದು, ಆಮೇಲೆ ನಾನು ಒಂದ್ ವೇಳೆ ಗೆದ್ದೆ ಅಂತ ತಿಳ್ಕೊಳ್ಳುವ, ಕರ್ಕೊಂಡು ಹೋಗುವಾಗ ನನಗೆ ಬೇಸರ ಆದ್ರೆ
ನಿಮಗೆ ಅನುಮಾನ ಉಂಟು ಒಂದ್ ವೇಳೆಗಿದ್ರೆ.
ಹಾಗಲ್ಲ.
ಹಾ,
ಒಂದು ಕಣ್ಣು ಪೂರ್ವಕ್ಕೆ ಒಂದು ಪಶ್ಚಿಮಕ್ಕೆ ಇದ್ರೆ ಗೆದ್ದು ಪ್ರಯೋಜನ ಇರ್ತದೆ.
ಹೌದೌದೌದೌದು.
ಕಾಲೊಂದು ಕುಂಟಾಗಿದ್ರೆ, ಕಾಲೊಂದು ಕುಂಟಾಗಿದ್ರೆ.
ಹ ನೋಡಿ, ಅವನು ಸರಿ ಗೊತ್ತುಂಟು. ಹೌದಾ?
ಹಾ,
ಹಾಗೇನಾದ್ರು ಆಗುದಿದ್ರೆ ಊನ ಊನ ಈಗಾದ್ರೂ ಬರ್ತಾಳ.
ಬರ್ಲೆ ಬರ್ಲೆ ಬರ್ಬೇಕು.
ತ್ರಿವೇಣಿ, ಬಾ ಬಾ ಬಾ. ಒಳ್ಳೇದಾಗ್ಲಿ.
ಈಗ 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 ಇಲ್ಲ ಏ ಇಲ್ಲ
ಹಾ,
ಏ ಏ ಹನುಮಂತ, ಇಲ್ಲಿ ಕೇಳು.
ಹೇಳಿ.
ಮತ್ ನಿನ್ ಹೆಸರು ಅಂತ?
ಸಿಂಹ, ಸಂಗ್ರಾಮ ಸಿಂಹ.
ಅರೆ ಸಂಗ್ರಾಮ್ ಶಿವನ ನಾನು ಹನುಮಂತ ಅಂತ ನೋಡಿದೆ.
ಸಿಂಹ
ಅಲ್ಲ ಮಾರಾಯ, ನಾ ಇಷ್ಟೊತ್ತು ಮಾತಾಡ್ದೆ ಅಂತ ಗೊತ್ತಾ, ಹೆಣ್ಣ ಶೃಂಗಾರ ಆಗಲಿಲ್ಲ ಅಂತ ನನಗೂ ಗೊತ್ತಾಯ್ತು.
ಹೇಳು.
ನೀವು ಮೊಳಸಾಕ್ತಾರೆ ಒಂದು ಮಾತಾಡೋದಿಲ್ಲ ಮಾರಾಯ. ನಿಮ್ಮ ಕಟ್ಗ ಕೋಳಿ ಪಡಿಗೆ ಮಾರಾಯ, ಅದು ಆಗೋಗುದೆ.
ನಿಲ್ಲಲ್ಲಿ ನಡೆಯುವುದು ಯಾವುದೀಗ?
ಅದು ಹೆದರ್ಸುದು ಯಾರು?
ಹೋರಾಟ ಕಣ.